ನಾವಿವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂತಹ ಉದ್ದೇಶ ಇತ್ತೀಚೆಗೆ ಸುನಿಲ್ ಕುಮಾರ್ ರವರ ಹಿಂಬಾಲಕರು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ಅಲ್ಲಿ ನಮ್ಮ ನಾಯಕರ ಕಾಂಗ್ರೆಸ್ ನಾಯಕರ ವಿರುದ್ಧ ತೇಜೋವಧೆಯನ್ನು ಮಾಡುವಂತಹ ಒಂದು ಆ ಕೃತ್ಯವನ್ನು ನಡೆಸಿದರು ಅದನ್ನು ನಾವು ಕಾರ್ಕಳ ಬ್ಲಾಕ್ ಕಾಂಗ್ರೆಸ್ನ ಪರವಾಗಿ ಅತ್ಯಂತ ಉಗ್ರವಾಗಿ ಖಂಡಿಸ್ತಾ ಇದ್ದೇವೆ ಅವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನಾವು ಅವರ ಪಿ ಪದಾಧಿಕಾರಿಗಳ ಪತ್ರಿಕಾಗೋಷ್ಠಿಯನ್ನು ನಾವು ಗಮನಿಸಿದ್ರೆ ಪರಶುರಾಮನ ಆ ಪರಶುರಾಮ ಪ್ರತಿಮೆಯ ಹಗರಣ ಏನಿದೆ ನಕಲಿ ಪರಶುರಾಮ ಪ್ರತಿಮೆಯ ಹಗರಣ ಆ ನಕಲಿ ಪರಶುರಾಮ ಪ್ರತಿಮೆಯ ಹಗರಣದ ವಿಚಾರವನ್ನ ಅವರು ಅದಕ್ಕೆ ಪ್ರತ್ಯುತ್ತರವನ್ನು ಉತ್ತರವನ್ನ ಕೊಡಬೇಕಾಗಿತ್ತು ಪಿಯ ವಿರುದ್ಧ ಬಂದಿರುವಂತಹ ಸುನೀಲ್ ಕುಮಾರ್ ಅವರ ವಿರುದ್ಧ ಬಂದಿರುವಂತಹ ಆರೋಪಕ್ಕೆ ಉತ್ತರವನ್ನ ನೀಡಿ ನೀಡಿ ಒಂದು ಸ್ಪಷ್ಟೀಕರಣವನ್ನು ನೀಡಬೇಕಾಗಿದ್ದ ಬಿಜೆಪಿಯ ಪದ ಪದಾಧಿಕಾರಿಗಳು ತಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ನಾಯಕರ ತೇಜೋವಧೆಯನ್ನು ಮಾಡುವಂತಹ ಒಂದು ಕೃತ್ಯವನ್ನು ಮಾಡಿದ್ದಾರೆ ಅವರ ಪತ್ರಿಕಾಗೋಷ್ಠಿಯನ್ನ ಗಮನಿಸಿದಾಗ ಸ್ಪಷ್ಟವಾಗಿ ಕಂಡು ಬಂದಿದ್ದೇನೆಂದರೆ ತಮ್ಮ ಮೇಲೆ ಬಂದಿರುವಂತಹ ಆರೋಪವನ್ನು ಅಲ್ಲಗಳೆದು ವಿಚಾರವನ್ನು ಡೈವರ್ಟ್ ಮಾಡಿ ವಿಷಯಾಂತರ ಮಾಡಿ ಕಾಂಗ್ರೆಸ್ ನಾಯಕರ ತೇಜವಾದೆಯನ್ನು ಮಾಡುವಂತಹ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡುವಂತಹದ್ದು ಕಾಂಗ್ರೆಸ್ ನಾಯಕರ ಚಾರಿತ್ರ್ಯನ ಹರಣ ಮಾಡುವಂತಹ ಒಂದು ಷಡ್ಯಂತ್ರವನ್ನು ಕುಕೃತ್ಯವನ್ನು ಮಾಡಿದ್ದಾರೆ ಇದನ್ನು ನಾವೆಲ್ಲರೂ ಕಾಂಗ್ರೆಸ್ನ ಪರವಾಗಿ ಅತ್ಯುಗ್ರವಾಗಿ ಖಂಡಿಸಿದ್ದೇವೆ ಅವತ್ತಿನ ಪತ್ರಿಕಾಗೋಷ್ಠಿ ಏನಿದೆ ಅಂದರೆ ಅವರ ಕೊರಳಿಗೆ ಏನು ಆ ಪರಶುರಾಮ ತಿಂಪಾರ್ಕಿನ ನಕಲಿ ಪ್ರತಿಮೆಯ ಹಗರಣ ಬಿ ಜೆ ಪಿ ನಾಯಕರ ಸುನೀಲ್ ಕುಮಾರ್ ಅವರು ಎಲ್ಲ ಅವರ ನಾಯಕರ ಕೊರಳಿಗೆ ಹಗರಣ ಸುತ್ತಿಕೊಳ್ತಾ ಇದೆ ಅದರಿಂದ ಪಾರಾಗುವುದಕ್ಕೋಸ್ಕರ ಕಾಂಗ್ರೆಸ್ ನಾಯಕರ ವಿರುದ್ಧ ಒಂದು ಷಡ್ಯಂತ್ರವನ್ನು ಮಾಡಿದ್ದಾರೆ ಅಪಪ್ರಚಾರವನ್ನು ಮಾಡಿದ್ದಾರೆ ಇದೊಂದು ಹತಾಶೆಯ ಪ್ರತೀಕವಾಗಿ ಅವರತ್ತಿನ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ ಇದೆಲ್ಲರನ್ನ ನಾವು ಉಗ್ರ ಖಂಡಿಸ್ತೇವೆ ಅದರ ಜೊತೆಗೆ ನಮ್ಮ ನಾಯಕರಾದ ಉದಯ್ ಶೆಟ್ಟಿ ಮುನಿಯಾಲ್ರವರ ಬಗ್ಗೆ ತುಂಬಾ ಒಂದು ಚಾರಿತ್ರ್ಯ ಹರಣವನ್ನು ಮಾಡುವಂತಹ ಮಾತುಗಳನ್ನು ಆಡಿದ್ರು ಅವರು ಅದೇನಂದ್ರೆ ಅವ್ರು ಬೇರೆ ಬೇರೆ ರೀತಿಯ ಒಂದು ಸುಳ್ಳು ಆರೋಪಗಳನ್ನ ಮಾಡಿದ್ರು ಆದ್ರೆ ನಾನು ಅವ್ರಿಗೆ ಮತ್ತೊಮ್ಮೆ ಸ್ಪಷ್ಟನೆಯನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ ಉದಯ ಶೆಟ್ಟಿ ಮುನಿಯಾಲ್ರವರು ಕಳೆದ ಅವರ ಜೀವಮಾನ ಪರ್ಯಂತ ಒಟ್ಟು ಆ ಒಂದು ಸಮಾಜ ಸೇವೆಯನ್ನೇ ಒಂದು ಪ್ರಧಾನವಾಗಿ ಮಾಡಿರುವಂತಹ ವ್ಯಕ್ತಿತ್ವ ಉಳ್ಳವರವರು ಅವರು ಬಡ ವಿದ್ಯಾರ್ಥಿಗಳಿಗೆ ಇರಬಹುದು ತುಳುನಾಡಿನ ದೈವ ದೇವಸ್ಥಾನಗಳ ಜೀರ್ಣೋದ್ಧಾರ ಸಂದರ್ಭದಲ್ಲಿ ಅಭಿವೃದ್ಧಿ ಕಾರ್ಯಗಳ ಸಂದರ್ಭದಲ್ಲಿ ಕೊಡುಗೈ ದಾನಿಯಾಗಿ ಕ ಸಹಕಾರವನ್ನು ನೀಡಿದ್ದಾರೆ ಅದೇ ರೀತಿ ಬಡ ವಿದ್ಯಾರ್ಥಿಗಳಿಗೆ ಬಡ ಜನರಿಗೆ ಅನಾರೋಗ್ಯದ ಸಮಸ್ಯೆ ಅಂತ ಬಂದಾಗ ಆರೋಗ್ಯದ ಕ್ಷೇತ್ರದಲ್ಲಿ ಆರೋಗ್ಯ ದೃಷ್ಟಿಯಲ್ಲಿ ಕೂಡ ಅವರು ಸಹಕಾರವನ್ನು ನೀಡಿದ್ದಾರೆ ಎಷ್ಟೋ ಬಡವರಿಗೆ ಮನೆ ಕಟ್ಟಲಿಕ್ಕೆ ಆಶ್ರಯದಾತರಾಗಿ ಬೇರೆ ಬೇರೆ ರೀತಿಯಲ್ಲಿ ಸಮಾಜದ ಆಗು ಹೋಗುಗಳಿಗೆ ಸ್ಪಂದನೆಯನ್ನು ನೀಡುತ್ತಾ ಒಬ್ಬ ಉತ್ತಮ ಅಂತಃಕರಣವುಳ್ಳಂತಹ ಸದ್ಗುಣ ಸಂಪನ್ನ ಒಂದು ವ್ಯಕ್ತಿಯಾಗಿ ಉದಯ ಶೆಟ್ಟಿ ಅವರು ತಮ್ಮ ದಾನ ಧರ್ಮದ ಮುಖಾಂತರ ಕೊಡುಗೈ ದಾನಿಯಾಗಿ ದಾನಶೂರ ಕರ್ಣ ಅನ್ನುವಂತಹ ಒಂದು ಮಾತನ್ನು ಕೂಡ ಅವರು ಜನರಿಂದ ಪಡೆದುಕೊಂಡಿದ್ದಾರೆ ಅಂತಹ ಉದಯ ಶೆಟ್ಟಿ ಮುನಿಯಾಲ್ರವರ ಬಗ್ಗೆ ಬಿ ಜೆ ಪಿಯ ನಾಯಕರಿಗೆ ಮಾತಾಡಲಿಕ್ಕೆ ಯಾವ ಯೋಗ್ಯತೆ ಇಲ್ಲ ಯಾಕಂದ್ರೆ ಅಂತಹದ್ದೊಂದು ಸ್ವಂತ ತಾನು ದುಡಿದ ಆ ಸಂಪಾದನೆ ಮಾಡಿದ್ರಿಂದ ಆ ಸಮಾಜ ಸೇವೆಯನ್ನು ಮಾಡುವಂತಹ ಒಂದು ಉತ್ಕೃಷ್ಟ ಗುಣವುಳ್ಳಂತಹ ಉದಯ ಶೆಟ್ಟಿ ಮುನಿಯಾಲ್ರ ಬಗ್ಗೆ ಕೇವಲವಾಗಿ ಮಾತನಾಡುವುದಲ್ಲ ಕಾರ್ಕಳ ಕಾಂಗ್ರೆಸ್ ಯಾವತ್ತೂ ಕೂಡ ಸಹಿಸಿಕೊಳ್ಳುವುದಿಲ್ಲ ಅವರ ಮೇಲೆ ಬಂದಿರುವಂತಹ ಪರಶುರಾಮನ ಆರೋಪದ ಬಗ್ಗೆ ಅವರು ಉತ್ತರವನ್ನ ನೀಡಬೇಕಾಗಿತ್ತು ಅದನ್ನು ಬಿಟ್ಟು ಇನ್ಯಾವುದೋ ವಿಚಾರವನ್ನ ಮಾತಾಡ್ತಾರೆ ಬೇರೆ ಬೇರೆ ಯಾರು ರಾಜಕೀಯ ಹಿನ್ನೆಲೆ ಏನು ಅಂತ ಕೇಳ್ತಾರೆ ನಿಮ್ಮ ರಾಜಕೀಯ ಹಿನ್ನೆಲೆ ಏನು ಇಲ್ಲಿಂದ ಬಂದಿದ್ರಿ ಇದು ಎಂತ ವಿಚಾರ ಆ ರೀತಿ ನೋಡ್ಲಿಕ್ಕೆ ಹೋದ್ರೆ ಎರಡ್ ಸಾವಿರದ ನಾಲ್ಕರ ಮುಂದೆ ಸುನಿಲ್ ಕುಮಾರ್ ಎಲ್ಲಿದ್ರು ಅವರೇನು ಕಾರ್ಕಳದಲ್ಲಿ ಇರಲಿಲ್ಲ ಚಿಕ್ಕಮಗಳೂರಿನವರು ಅವರು ಇಲ್ಲಿಂದ ಬಂದಿದ್ರು ಅವತ್ತು ಯಾವತ್ತೂ ಕೂಡ ಯಾರು ಕೂಡ ಅವರನ್ನು ಪ್ರಶ್ನೆ ಮಾಡಲಿಲ್ಲ ಕಾಂಗ್ರೆಸ್ ನವರು ಯಾವತ್ತೂ ಪ್ರಶ್ನೆ ಮಾಡಲಿಲ್ಲ ನೀವು ಎಲ್ಲಿಂದ ಬಂದಿದ್ದೀರಿ ನೀವು ಯಾಕೆ ಬಂದಿದ್ರಿ ಅಂತ ಖಂಡಿತ ಕೇಳಿಲ್ಲ ರಾಜಕೀಯದಲ್ಲಿ ಯಾರಿಗೂ ಬೇಕಾದ್ರೂ ಸ್ಪರ್ಧೆ ಮಾಡ್ಬೋದು ಏನ್ ಬೇಕಾದ್ರೂ ಒಂದು ಕಾನೂನು ಚೌಕಟ್ಟಿನೊಳಗೆ ಮಾಡ್ಬೋದು ಅದೊಂದು ವಿಚಾರ ಆದ್ರೆ ಇವತ್ತು ಪರಶುರಾಮನ ಯೋಜನೆ ವಿಚಾರವಾಗಿ ನಾವು ಮತ್ತೊಮ್ಮೆ ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಹೇಳಬೇಕು ಯಾಕಂದ್ರೆ ಸುನೀಲ್ ಕುಮಾರ್ ಅವರು ಈ ಪತ್ ಪರಶುರಾಮ ಥೀಮ್ ಪಾರ್ಕ್ ಅಲ್ಲಿ ಒಂದು ಬೈಲೂರಿನಲ್ಲಿರುವಂತಹ ಉಮಿಕಲ್ ಬೆಟ್ಟದ ಮೇಲೆ ಪರಶುರಾಮನ ಕಂಚಿನ ಪ್ರತಿಮೆ ಆಗ್ಬೇಕು ಅಂತ ಕಾರ್ಕಳದ ಶಾಸಕರಿಗೆ ಕಾರ್ಕಳದ ಯಾವೊಬ್ಬ ಜನತೆಯೂ ಕೂಡ ಅರ್ಜಿ ಹಾಕಲಿಲ್ಲ ಮನವಿಯನ್ನ ಮಾಡಲಿಲ್ಲ ಯಾರು ಕೂಡ ಏನು ಮನವಿಯನ್ನ ಮಾಡಲಿಲ್ಲ ಶಾಸಕರೇ ಅಲ್ಲಿ ಒಂದು ಪರಶುರಾಮ ಥೀಮ್ ಪಾರ್ಕ್ ಅನ್ನ ಮಾಡಿ ಪರಶುರಾಮ ಪ್ರತಿಮೆಯನ್ನು ಪ್ರತಿಷ್ಠಾಪನೆ ಮಾಡಿ ಅದು ಯಾರು ಕೂಡ ಅರ್ಜಿ ಹಾಕಲಿಲ್ಲ ಇದು ಸುನೀಲ್ ಕುಮಾರ್ ಅವರದ್ದೇ ಸ್ವಂತ ಆಲೋಚನೆ ಅವರದ್ದೇ ಸ್ವಂತ ಯೋಚನೆ ಮತ್ತು ಯೋಜನೆ ಅವರು ಕೇವಲ ಚುನಾವಣೆಯನ್ನು ಗೆಲ್ಲುವುದಕ್ಕೋಸ್ಕರ ಆಡಂಬಕರ ಆಡಂಬರಕ್ಕೋಸ್ಕರ ಅಂತಹದೊಂದು ಆ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡ್ತಾರೆ ಯೋಚನೆಯನ್ನು ಮಾಡಿದ್ರು ಸರಿ ಅಲ್ಲಿ ಒಂದು ಪರಶುರಾಮನ ಪ್ರತಿಮೆ ಅದು ಯೋಚನೆ ಓಕೆ ಸರಿ ಚೆನ್ನಾಗಿತ್ತು ಆ ನಂತರ ಯೋಜನೆಯನ್ನು ರೂಪ ರೂಪಿಸಿದ್ರು ಆದರೆ ಆ ಯೋಜನೆ ಯೋಚನೆ ಮತ್ತು ಯೋಜನೆಯ ನಂತರ ಆ ಪ್ರತಿಮೆ ಅನುಷ್ಠಾನ ಮಾಡುವಾಗ ಎಡವಿದ್ರು ಅವರು ಏನು ಮಾತನ್ನು ಕೊಟ್ಟಿದ್ರು ನಾನು ಕಂಚಿನ ಪ್ರತಿಮೆಯನ್ನು ನಿರ್ಮಾಣ ಮಾಡ್ತೇನೆ ಅಂತ ಹೇಳಿದರು ಆದರೆ ಪ್ರತಿಮೆಯನ್ನು ನಿರ್ಮಾಣ ಮಾಡಿದ್ರು ಮಾತ್ರ ಅವರು ನಕಲಿ ಪ್ರತಿಮೆಯನ್ನು ಮಾಡಿದ್ರು ಫೈಬರ್ ಮಿಶ್ರಿತ ನಕಲಿ ಪ್ರತಿಮೆಯನ್ನ ಮಾಡಿ ಇವತ್ತು ಭಾರಿ ದೊಡ್ಡ ಹಗರಣವನ್ನು ಅವರು ಮೈ ಮೇಲೆ ಎಳೆದುಕೊಂಡಿದ್ದಾರೆ ಅದರಿಂದ ಪಾರಾಗುವುದಕ್ಕೋಸ್ಕರ ಬೇರೆ ಬೇರೆ ರೀತಿಯ ಅವರು ತಪ್ಪು ದಾರಿಯನ್ನು ಹಿಡಿತಾ ಇದ್ದಾರೆ ಕಾಂಗ್ರೆಸ್ ನಾಯಕರ ವಿರುದ್ಧ ಸರ್ಕಾರದ ವಿರುದ್ಧ ಏನೇನೋ ಒಂದು ಮಾತಾಡ್ತಾ ಇದ್ದಾರೆ ಇದೆಲ್ಲ ನಾವು ಆರಂಭದ ದಿನಗಳಿಂದ ಹೇಳ್ತೇನೆ ಅವತ್ತು ಪರಶುರಾಮ್ನ ಪ್ರತಿಮೆ ಉದ್ಘಾಟನೆ ಆದ ನಂತರ ಚುನಾವಣೆಯ ಸ್ವಲ್ಪ ದಿವಸ ಮುಂದೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೆಲವೇ ತಿಂಗಳುಗಳ ಮುಂಚೆ ಪರಶುರಾಮನ ಉದ್ಘಾಟನೆ ಮಾಡಿದ್ರು ಆ ನಂತರ ಚುನಾವಣೆ ಆಯಿತು ಚುನಾವಣೆಯನ್ನು ಅದರ ಇದ್ರ ಮುಖಾಂತರನೇ ಗೆದ್ದರು ಆ ನಂತರ ಮಳೆಗಾಲ ಬಂದಾಗ ಅದರ ಸತ್ಯವಾದಂಥ ನೈಜ ಬಣ್ಣ ಅರಿವಾಯಿತು ಮಳೆಗಾಲದ ಸಂದರ್ಭದಲ್ಲಿ ಮ ಪರಶುರಾಮನ ಪ್ರತಿಮೆಯ ಮೇಲೆ ಮಳೆ ಬಿದ್ದಾಗ ಬಣ್ಣ ಬದಲಾವಣೆ ಆಗ್ಲಿಕ್ಕೆ ಶುರುವಾಯಿತು ಎಲ್ಲಿಯಾದ್ರೂ ಯಾವುದೇ ಒಂದು ದೇಶದ ಯಾವುದೇ ಒಂದು ಪ್ರಪಂಚದ ಮೂಲೆಯಲ್ಲಿ ಒಂದು ಪ್ರತಿಮೆಯನ್ನು ಪ್ರತಿಷ್ಠಾಪನೆ ಮಾಡಿ ಸಾರ್ವಜನಿಕವಾಗಿ ಪ್ರತಿ ಪ್ರತಿಷ್ಠಾಪನೆ ಮಾಡಿದ ನಂತರ ಅದರ ಬಣ್ಣ ಕಳೆದುಕೊಳ್ಳುವಂಥದ್ದು ಅಥವಾ ಬಣ್ಣ ಬದಲಾವಣೆ ಆಗುವಂಥದ್ದು ಎಲ್ಲಿಯಾದರೂ ಉದಾಹರಣೆ ಇದೆಯಾ ಅದೇನಾದರೂ ಉದಾಹರಣೆ ಇದ್ದರೆ ಕಾರ್ಕಳದಲ್ಲಿ ಇದೆ ಸುನೀಲ್ ಕುಮಾರ್ ಅವರು ಮಾಡಿದ ಆ ನಕಲಿ ಪರಶುರಾಮನ ಪ್ರತಿಮೆಯೇ ಬಣ್ಣ ಬದಲಾವಣೆ ಆಗಲಿಕ್ಕೆ ಶುರುವಾಯಿತು ಆ ಸಂದರ್ಭದಲ್ಲಿ ಕಾರ್ಕಳದ ಒಂದಷ್ಟು ಜನ ಸಮಾನ ಮನಸ್ಕ ಹೋರಾಟಗಾರರಿಗೆ ಸಂಶಯ ಬಂತು ಕಾರ್ಕಳದ ಜನತೆ ಮಾತಾಡ್ಲಿಕ್ಕೆ ಶುರು ಮಾಡಿದ್ರು ಈ ನಕಲಿ ಈ ಪ್ರತಿ ಪ್ರತಿಮೆಯಲ್ಲಿ ನಕಲಿ ಇದೆ ಇದು ಅಸಲಿ ಅಲ್ಲ ಇದು ಕಂಚಿನದ್ದಲ್ಲ ಅಂತ ಜನರು ಮಾತಾಡ್ಲಿಕ್ಕೆ ಶುರು ಮಾಡಿದಾಗ ಒಂದಷ್ಟು ಜನ ಸಮಾನ ಮನಸ್ಕರು ಹೋರಾಟವನ್ನು ಮಾಡ್ತಾರೆ ಅಲ್ಲಿ ಪ್ರತಿಷ್ಠಾ ಭೂಮಿಕಲ್ ಬೆಟ್ಟದ ಮೇಲೆ ಪ್ರತಿಷ್ಠಾಪನೆ ಮಾಡಿದ ಪರಶುರಾಮನ ಪ್ರತಿಮೆಯ ಪ್ಯೂರಿಟಿ ಚೆಕ್ ಮಾಡಬೇಕು ಅಂತ ಒಂದಷ್ಟು ಒಂದು ಹದಿನೈದು ಜನರ ತಂಡ ಕಾರ್ಕಳದ ತಾಲೂಕು ಆಫೀಸಿನ ಮುಂದೆ ಪ್ರತಿಭಟನೆ ಮಾಡ್ತಾರೆ ಜಿಲ್ಲಾಧಿಕಾರಿಯವರವರಿಗೆ ಶಾಸಕ ಕಾರ್ಕಳ ಶಾಸಕ ಸುನೀಲ್ ಕುಮಾರ್ ಅವರಿಗೆ ಅವರು ಆಗ್ರಹವನ್ನು ಮಾಡ್ತಾರೆ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾರೆ ಅದರ ಪ್ಯೂರಿಟಿಯನ್ನು ಚೆಕ್ ಮಾಡಿ ಅದರ ಪರಿಶುದ್ಧತೆಯನ್ನು ಚೆಕ್ ಮಾಡಿ ನಮಗೆ ಸಂಶಯ ಇದೆ ಆ ಪ್ರತಿಮೆಯಲ್ಲಿ ನಕಲಿ ಇದೆ ಅದು ಕಂಚಿನದ್ದಲ್ಲ ಅಂತ ಅವರು ಆಗ್ರಹ ಆಗಿತ್ತು ಅವತ್ತು ತಮ್ಮದೇ ಒಂದು ಕಚೇರಿಯಿಂದ ಕೂಗಳತೆ ದೂರದಲ್ಲಿ ಪ್ರತಿಭಟನಾಕಾರರು ಹದಿನೈದು ದಿವಸದಿಂದ ಉಪವಾಸ ಸತ್ಯಾಗ್ರಹವನ್ನು ಮಾಡಿದಾಗ ಸುನೀಲ್ ಕುಮಾರ್ ಯಾವತ್ತೂ ಕೂಡ ಒಂದು ದಿವಸವೂ ಕೂಡ ಅವರ ಹತ್ತಿರಕ್ಕೆ ಬರಲಿಲ್ಲ ಪ್ರತಿಭಟನಾಕಾರರ ಹತ್ತಿರಕ್ಕೆ ಬಂದು ನಿಮ್ಮ ಸಮಸ್ಯೆ ಏನು ಏನಾಗಿದೆ ಅಂತ ಮನವಿಯನ್ನು ಕೇಳಿಲ್ಲ ನಿಮ್ಮ ಏನು ಆಗ್ರಹ ಇದೆ ಅದನ್ನು ಕೇಳಿಲ್ಲ ಹತ್ರನೂ ಬರಲಿಲ್ಲ ಆದರೆ ಮೊನ್ನೆ ಇತ್ತೀಚೆಗೆ ನಡೆದ ಕಳ್ಳತನದ ಪರಶುರಾಮ್ ತಿಂಪರ್ಕಲ್ ನಡೆದ ಕಳ್ಳತನದ ಕಳ್ಳತನದ ಕೆಲವೇ ದಿನದ ಕೆಲವೇ ಕ್ಷಣದಲ್ಲಿ ತಮ್ಮ ಸುನೀಲ್ ಕುಮಾರ್ ಅವರು ತಮ್ಮ ಫೇಸ್ಬುಕ್ನಲ್ಲಿ ಅದರ ಇದನ್ನು ಅಪ್ಲೋಡ್ ಮಾಡಿದ್ದಾರೆ ಮಾಹಿತಿಯನ್ನು ಅಪ್ಲೋಡ್ ಮಾಡಿದ್ದಾರೆ ಹಾಗಾದರೆ ಕಾರ್ಕಳದ ಪೊಲೀಸ್ ಠಾಣೆಗೆ ಮಾಹಿತಿ ಪ್ರಥಮ ವರ್ತಮಾನ ಮಾಹಿತಿ ಹೋಗೋಕ್ಕಿಂತಲೂ ಮೊದಲು ಮುಂಚಿತವಾಗಿ ಸುನಿಲ್ ಕುಮಾರ್ ರವರಿಗೆ ಅದರ ಮಾಹಿತಿಯನ್ನು ಕಳ್ಳತನದ ಮಾಹಿತಿಯನ್ನು ನೀಡಿದವರು ಯಾರು ಸುನೀಲ್ ಕುಮಾರ್ ಅವರೇನು ಪೊಲೀಸ್ ಠಾಣೆ ಮೊನ್ನೆ ಕೇಳಿದ್ರು ನೀವೇನು ಪೊಲೀಸರೇ ನೀವೇನು ಕಾನೂನು ರಕ್ಷಕರೇ ಅಂತ ಉದಯ್ ಶೆಟ್ಟಿ ಅವರು ಕೇಳಿದ್ರು ನಾವು ಕೇಳ್ತಾ ಇದ್ದೀವಿ ಇವತ್ತು ಸುನೀಲ್ ಕುಮಾರ್ ಅವರೇ ನೀವೇನು ಪೊಲೀಸ್ ಠಾಣೆ ನಿಮ್ಮ ಫೇಸ್ಬುಕ್ ಏನಾದರೂ ಪೊಲೀಸರ ಇದು ಎಫ್ಐಆರ್ ಬರೆಯುವಂಥ ದಾಖಲೆ ಪುಸ್ತಕವೇ ನಿಮ್ಮ ಫೇಸ್ಬುಕ್ನಲ್ಲಿ ಬರೆದಿದ್ದಾರೆ ಕಥೆಯನ್ನು ಬರೆದಿದ್ದಾರೆ ಈ ರೀತಿ ಕಳ್ಳತನ ಪೊಲೀಸ್ ಠಾಣೆಗೆ ಗೊತ್ತಾಗೋಕ್ಕಿಂತ ಮುಂಚೆ ಸುನೀಲ್ ಕುಮಾರ್ ಅವರಿಗೆ ಹೇಗೆ ಗೊತ್ತಾಯಿತು ಎನ್ನುವ ಸಂಶಯ ಇವತ್ತು ಕಾರ್ಕಳದ ಜನತೆಗೆ ಕಾಡ್ತಾ ಇದೆ ಇದರ ಹಿಂದೆ ಭಾರಿ ದೊಡ್ಡ ಏನೋ ಒಂದು ಷಡ್ಯಂತ್ರ ಇದೆ ಇದರ ಇಂದು ಏನೋ ಒಂದು ಮುಚ್ಚಿಡಲಿಕ್ಕೆ ನೋಡ್ತಾ ಇದ್ದಾರೆ ಎನ್ನುವಂತಹ ಒಂದು ವಿಚಾರವೂ ಅವರ ಫೇಸ್ಬುಕ್ ನ ಅಪ್ಲೋಡ್ ನ ಪೋಸ್ಟ್ ನಲ್ಲಿ ಕಂಡು ಬರ್ತಾ ಇದೆ ಉಮಿಕಲ್ ಬೆಟ್ಟದ ಬಗ್ಗೆ ಹೇಳಬೇಕಾದ್ರೆ ಉಮಿಕಲ್ ಬೆಟ್ಟ ಇವತ್ತು ಅವರು ಆ ಪ್ರತಿಮೆಯನ್ನು ನಿರ್ಮಾಣ ಮಾಡಲಿಕ್ಕೆ ಏನು ಆಯ್ಕೆಯನ್ನು ಮಾಡಿದ್ದಾರೆ ಆ ಉಮಿಕಾಲ್ ಕುಂಜ ಉಮಿಕಲ್ ಬೆಟ್ಟದ ಐತಿಹಾಸವನ್ನು ಅವರು ನೋಡಿದ್ದಾರೆ ಇಲ್ಲೋ ಗೊತ್ತಿಲ್ಲ ಆದರೆ ಅಲ್ಲಿನ ಸ್ಥಳೀಯರು ಹೇಳುವ ಪ್ರಕಾರ ಉಮಿಕಲ್ ಬೆಟ್ಟದ ಮೇಲೆ ಕೋಟಿ ಚೆನ್ನಯರ ಪಾದದ ಕುರುಹು ಇದೆ ಅಲ್ಲಿ ಕೋಟಿ ಚೆನ್ನಯರಿಗೆ ಆರಾಧನೆಗಳಾಗ್ತಾ ಇತ್ತು ಅಲ್ಲಿ ದೈವ ತುಳುನಾಡಿನ ದೈವ ದೇವರುಗಳಿಗೆ ಆರಾಧನೆ ಆಗ್ತಾ ಇತ್ತು ಅಂತ ಒಂದು ಆರಾಧನೆ ಆಗ್ತಿರುವಂತಹ ಆ ಸ್ಥಳವನ್ನು ಕೋಟಿ ಚೆನ್ನೈರ ಪಾದದ ಗುರುತಿರುವಂತಹ ಕುರು ಗುರುತನ್ನು ಇವರು ಒಡೆದು ಹಾಕಿದ್ದಾರೆ ಈ ಒಡೆದು ಹಾಕಿದ ಪರಿಣಾಮವಾಗಿ ಇವತ್ತು ಎಲ್ಲ ಎಡವಟ್ಟುಗಳಿಗೆ ಕಾರಣ ಅಂತ ನಮ್ಗೆ ಅನಿಸ್ತಾ ಇದೆ ಅದೇ ರೀತಿ ಅಲ್ಲಿ ಇನ್ನೊಂದು ವಿಚಾರ ಇದೆ ಅವರ ಆರಂಭದ ದಿನಗಳಲ್ಲಿ ಅಲ್ಲಿ ಅದು ಪರಶುರಾಮ ಥೀ ಪಾರ್ಕ್ ಆರಂಭ ಉದ್ಘಾಟನೆಗೆ ಕೆಲವೇ ದಿನ ಇರುವಾಗ ಸುನಿಲ್ ಕುಮಾರ್ ಅವರು ತಮ್ಮ ಕಚೇರಿಯಲ್ಲಿ ಮಾಧ್ಯಮ ಗೋಷ್ಠಿಯನ್ನು ಕರೀತಾರೆ ಮಾಧ್ಯಮದ ಜೊತೆ ಮಾತಾಡ್ತಾರೆ ಮಾತು ಆ ವೀಡಿಯೋ ಕೂಡ ಈಗಲೂ ಇದೆ ಆ ವಿಡಿಯೋದ ತುಣುಕು ಈಗಲೂ ಇದೆ ಅವ್ರು ಹೇಳ್ತಾರೆ ಇದು ಕಾರ್ಕಳದ ಪರಶುರಾಮ ಥಿ ಪಾರ್ಕ್ ಇದೊಂದು ಧಾರ್ಮಿಕ ಕ್ಷೇತ್ರ ಎನ್ನುವಂಥ ಒಂದು ಅವತ್ತು ಆ ವಿಚಾರವನ್ನು ಅವರು ಹೇಳಿದರು ಆ ನಂತರ ಧಾರ್ಮಿಕ ಕ್ಷೇತ್ರ ಅಂತ ಹೇಳಿದ್ದಾರೆ ಅಲ್ಲಿ ಭಜನೆಗಳಾಯಿತು ಶಂಖನಾದಗಳಾಯಿತು ಐನೂರು ಜನ ಬಂದು ಶಂಕದ ಉದ್ಘೋಷ ಆಯಿತು ಎಲ್ಲವೂ ಆಯಿತು ಆದ ನಂತರ ಆ ಸಂದರ್ಭದಲ್ಲಿ ಅವರು ಧಾರ್ಮಿಕ ಕ್ಷೇತ್ರ ಅಂತ ಹೇಳಿದರು ಆ ನಂತರ ಏನು ಅವರ ಅಸಲಿ ಬಣ್ಣ ಗೊತ್ತಾಯಿತು ಅದು ಪರಶುರಾಮ ಪ್ರತಿಮೆ ನ ಅಸಲಿ ಅಲ್ಲ ನಕಲಿ ಅಂತ ಗೊತ್ತಾಯಿತು ಸೊಂಟದ ಮೇಲ್ಭಾಗದ ಪರಶುರಾಮನ ಪ್ರತಿಮೆ ಕಳುವಾಯಿತು ಆ ನಂತರ ಇವರು ಹೇಳಿದರು ಇದು ಪ್ರವಾಸಿ ತಾಣ ಜನರು ಕಾರ್ಕಳದ ಜನತೆ ಆರೋಪ ಮಾಡಿದ್ರು ಅವರ ಮೇಲೆ ಆರೋಪ ಮಾಡಿದಾಗ ಹೇಳಿದ್ರು ನೀವು ನಮ್ಮ ಧಾರ್ಮಿಕ ನಂಬಿಕೆಗೆ ಧಕ್ಕೆಯನ್ನು ತಂದಿದ್ದೀರಿ ನಮ್ಮ ನಂಬಿಕೆಗಳಿಗೆ ನೀವು ಹಾನಿಯನ್ನ ಮಾಡಿದ್ದೀರಿ ಅಂತ ಆ ಶಾಸಕರ ಮೇಲೆ ಕಾರ್ಕಳದ ಜನತೆ ಆರೋಪ ಮಾಡಿದಾಗ ಇವರು ಆ ಆರೋಪದಿಂದ ತಪ್ಪಿಸಿಕೊಳ್ಳೋದಕ್ಕೋಸ್ಕರ ಇದು ಪ್ರವಾಸಿ ತಾಣ ಅಂತ ಕರೆ ಕರೆದ್ರು ಅಲ್ಲಿ ಚಪ್ಪಲಿ ಹಾಕೊಂಡು ಹೋಗ್ಬೋದು ಅಂತ ಹೇಳಿದ್ರು ಚಪ್ಪಲಿ ಹಾಕೊಂಡು ಹೋಗುದಾದ್ರೆ ಇಲ್ಲ ಮಂತ್ರಘೋಷ ಯಾಕೆ ಆಗ್ಬೇಕಿತ್ತು ಅಲ್ಲಿ ಶಂಕನಾದ ಯಾಕೆ ಮಾಡ್ಬೇಕಾಗಿತ್ತು ಅದು ಪ್ರವಾಸಿ ತಾಣ ಅಂತ ಯಾಕೆ ಮಾಡ್ಬೇಕಾಗಿತ್ತು ಒಂದು ವೇಳೆ ಅದು ಪ್ರವಾಸಿ ತಾಣವೇ ಆಗಿದ್ರೆ ಸುನೀಲ್ ಕುಮಾರ್ ರವರ ಪ್ರಕಾರ ಆ ಪರಶುರಾಮ ಥೀಮ್ ಪಾರ್ಕ್ ಪ್ರವಾಸಿ ತಾಣವೇ ಆಗಿದ್ರೆ ಅಲ್ಲಿ ಪರಶುರಾಮರ ಆ ಚಿತ್ರದ ಕಾಲ ಬುಡದಲ್ಲಿ ಪರಶುರಾಮರ ಕಾಲಬುಡದಲ್ಲಿ ತುಳುನಾಡಿನ ದೈವ ದೇವರುಗಳನ್ನು ಯಾಕೆ ಹಾಕಿದ್ರು ತುಳುನಾಡಿನ ದೈವ ದೇವರುಗಳು ಪರಶುರಾಮನ ಪಾದದ ಕೆಳಗೆ ನಮಸ್ತೆ ಮಾಡುವಂತಹ ಒಂದು ಅದೊಂದು ದಯನೀಯ ಒಂದು ಚಿತ್ರಣ ಬರುವಂತಹ ಒಂದು ಚಿತ್ರಣವನ್ನು ಅಲ್ಲಿ ಯಾಕೆ ಹಾಕಿದ್ರು ಅದು ಪ್ರವಾಸಿ ತಾಣ ಆಗಿದ್ರೆ ನಮ್ಮ ತುಳುನಾಡಿನ ದೈವ ದೇವರುಗಳು ಅಷ್ಟೊಂದು ಇವರಿಗೆ ತಾಸರಾಗಿ ಬಿಟ್ರೆ ನಮ್ಮ ತುಳನಾಡಿನ ದೈವ ದೇವರಿಗೆ ಒಂದು ಅವರದ ಒಂದು ಗೌರವ ಇದೆ ಒಂದು ಐತಿಹ್ಯ ಇದೆ ಹಿನ್ನೆಲೆ ಇದೆ ಅದನ್ನು ಇವರು ಪ್ರವಾಸಿ ತಾಣದ ಜನರು ಬಂದು ಮನರಂಜನೆ ಪಡೆಯುವುದಕ್ಕೋಸ್ಕರ ಅಲ್ಲಿ ಕಾಲಬುಡದಲ್ಲಿ ಪರಶುರಾಮರ ಕಾಲಭುಟದಲ್ಲಿ ದೈವದೇವರ ಚಿತ್ರವನ್ನು ಹಾಕಿದ್ರೆ ಎನ್ನುವುದರ ಬಗ್ಗೆ ಕೂಡ ಅವರು ಸ್ಪಷ್ಟನೆಯನ್ನು ಕೊಡಬೇಕು ಇದು ಪ್ರವಾಸಿ ತಾಣವೋ ಅಥವಾ ಧಾರ್ಮಿಕ ಧಾರ್ಮಿಕ ಕೇಂದ್ರವೋ ಎನ್ನುವುದನ್ನು ಸುನೀಲ್ ಕುಮಾರ್ ಅವರು ಮತ್ತೊಮ್ಮೆ ಸ್ಪಷ್ಟನೆಯನ್ನು ಕೊಡಬೇಕು ಇನ್ನೊಂದು ವಿಚಾರ ಅಲ್ಲಿ ಮೊನ್ನೆ ಅವರು ಪತ್ರಿಕಾಗೋಷ್ಠಿಯಲ್ಲಿ ಕರೆದಾಗ ಹೇಳಿದರು ಅಷ್ಟಮಂಗಲ ಪ್ರಶ್ನೆಯ ಬಗ್ಗೆ ಪದೇ ಪದೇ ಮಾತನಾಡ್ತಾ ಅದನ್ನ ವಿಡಂಬನೆ ಮಾಡುವಂತಹ ಅಪಹಾಸ್ಯ ಮಾಡುವಂತಹ ಒಂದು ಕೃತ್ಯವನ್ನು ಕೂಡ ಬಿಜೆಪಿ ಪದಾಧಿಕಾರಿಗಳು ಮಾಡಿದ್ರು ಯಾಕಂದ್ರೆ ಅಲ್ಲಿ ನಮ್ಮ ನಾಯಕರಾದ ಉದಯ ಶೆಟ್ಟಿ ಮುನಿಯಲ್ರವ್ರು ಯಾವಾಗಲೂ ಹೇಳ್ತಾರೆ ಆ ಇಷ್ಟು ದೊಡ್ಡ ಇದು ದುರ್ಘಟನೆಗಳಾಯಿತು ಅಲ್ಲಿನ ಪರಶುರಾಮ್ನ ಪ್ರತಿಮೆಯ ಸೊಂಟದ ಮೇಲ್ಭಾಗ ಕಳೆದೋಯ್ತು ಆನಂತರ ಬೇರೆ ಬೇರೆ ದುರ್ಘಟನೆಗಳಾಯಿತು ಕಳೆದ ವರ್ಷವೇನ ಅಲ್ಲಿ ಬೆಟ್ಟದ ಸುತ್ತ ಬೆಂಕಿ ಬಿದ್ದದ ವರದಿಗಳು ಬಂತು ಬೇರೆ ಇತ್ತೀಚೆಗೆ ಕಳ್ಳತನ ಆಯಿತು ಈ ಎಲ್ಲ ಒಂದು ದುರ್ಘಟನೆ ಹಿನ್ನೆಲೆಯಲ್ಲಿ ಅಲ್ಲಿ ಅಷ್ಟಮಂಗಲ ಪ್ರಶ್ನೆ ಆಗ್ಬೇಕು ಯಾಕಂದ್ರೆ ಅಲ್ಲಿ ಕೋಟಿ ಚೆನ್ನಯರ ಪಾದದ ಕುರುಹು ಇದೆ ಗುರುತು ಇದೆ ಎನ್ನುವ ಅಲ್ಲಿನ ಹಿರಿಯರ ಸ್ಥಳೀಯರ ಹಿರಿಯರ ಮಾತಿನ ಮೇರೆಗೆ ಅಲ್ಲಿನ ಜನರ ಒಂದು ಮಾತಿನ ಇದಕ್ಕೆ ಉದಯ ಶೆಟ್ಟಿ ಮುನಿಯಾಳರವ್ರು ಹೇಳಿದ್ರೆ ಅಲ್ಲಿ ಅಷ್ಟಮಂಗಲ ಪ್ರಶ್ನೆಯನ್ನು ಹಾಕಬೇಕು ಇಷ್ಟೆಲ್ಲ ಒಂದು ಗಂಡಾಂತರಗಳಿಗೆ ಇಷ್ಟೆಲ್ಲ ಅವಘಡಗಳಿಗೆ ಏನು ಕಾರಣ ಅಂತ ಒಂದು ಸತ್ಯವನ್ನ ತಿಳಿಬೇಕು ಅಂತ ಉದಯ ಶೆಟ್ಟಿ ಮುನಿಯಾಳರವ್ರು ಅಲ್ಲಿ ಅಷ್ಟಮಂಗಲ ಪ್ರಶ್ನೆ ಆಗ್ಬೇಕಂತ ಹೇಳ್ತಾರೆ ಆ ತಕ್ಷಣ ಇವರು ಎಚ್ಚೆತ್ತುಕೊಂಡು ಈ ಹಾವು ಹಾಗೆ ಮೈ ಮೇಲೆ ಹಾವು ಬಿದ್ದಾಗೆ ಒಮ್ಮೆ ಎಚ್ಚೆತ್ತುಕೊಳ್ತಾ ಆ ರೀತಿ ಅಷ್ಟಮಂಗಲ ಪ್ರಶ್ನೆ ಯಾಕೆ ಹಾಕ್ಬೇಕು ನೀವು ಮನೆಯಲ್ಲಿ ಹಾಕಿ ಅಂತ ಕೇಳ್ತಾರೆ ಅಷ್ಟಮಂಗಲ ಪ್ರಶ್ನೆ ಮನೆಯಲ್ಲಿ ಹಾಕ್ಲಿಕ್ಕೆ ಅದು ತಿಂಪಾರಕ್ಕೆ ಬೆಟ್ಟ ಇರುವುದು ಉದಯ ಶೆಟ್ಟಿ ಮುನಿಯಾಳ್ ಮನೆ ಅಂಗಳದಲ್ಲಿ ಅಲ್ಲ ಅದು ಕಾರ್ಕಳ ಕ್ಷೇತ್ರದಲ್ಲಿ ಇರುವುದು ಬೈಲೂರಿನ ಗ್ರಾಮದಲ್ಲಿ ಇರುವುದು ಅಲ್ಲಿ ಎರಳಬಾಡಿ ಗ್ರಾಮದಲ್ಲಿ ಇರುವಂತಹದ್ದು ಅದು ಇವತ್ತಿನ ಕಾರ್ಕಳದ ಸಮಸ್ತ ಜನತೆ ಆಸ್ತಿ ಆಗಿದೆ ಅದು ಸರ್ಕಾರದ ಆಸ್ತಿ ಆಗಿದೆ ಅದಕ್ಕೆ ಅಲ್ಲಿ ಅಷ್ಟು ದೊಡ್ಡ ಗಂಡಾಂತರ ಆದಾಗ ಬೇರೆ ಮುಂದೆ ಎಲ್ಲಿ ಕೂಡ ಇಂತಹದ್ದು ದುರ್ಘಟನೆ ಅಂತ ಒಂದು ಆ ನಿಟ್ಟಿನಲ್ಲಿ ಧಾರ್ಮಿಕ ದೈವ ದೇವರನ್ನು ನಂಬುವಂತ ಶೆಟ್ಟಿ ಮುನಿ ಹೇಳಿ ಎಲ್ಲ ಜನತೆಯ ಒಂದು ಆಗ್ರಹ ಅಲ್ಲಿ ಅಷ್ಟಮಂಗಲ ಪ್ರಶ್ನೆಯನ್ನ ಹಾಕಿ ಅದರ ಸಚ್ಚಿಂತನೆಯನ್ನ ಮಾಡಿ ಅದಕ್ಕೆ ಏನು ಏನಾದ್ರೂ ಗಂಡಾಂತರ ಇದೆಯೋ ಅಥವಾ ಬೇರೆ ಬೇರೆ ಏನಾದ್ರೂ ಸಮಸ್ಯೆಗಳು ಇದೆಯೋ ಅದನ್ನ ಅರಿತುಕೊಂಡು ಅಲ್ಲಿ ಮುಂದೆ ಬರಸುರಾಮನ ಪ್ರತಿಭೆ ನಿರ್ಮಾಣ ಕಾರ್ಯ ಮುಂದೆ ಏನಾದ್ರು ಮಾಡ್ಬೇಕಾಗಿದ್ರೆ ಮಾಡಬಹುದು ಅಂತ ಆ ರೀತಿಯಾಗಿ ಅವ್ರು ಹೇಳಿದ್ರೆ ಇವರು ಅದನ್ನು ಅಪಹಾಸ್ಯ ಮಾಡ್ತಾರೆ ಇವರಿಗೆ ಯಾವತ್ತೂ ಕೂಡ ಪರಶುರಾಮನ ಪ್ರತಿಮೆ ಅಲ್ಲಿ ಆಗ್ಬೇಕು ಅನ್ನುವಂಥ ಮತ್ತೊಮ್ಮೆ ನಿರ್ಮಾಣ ಆಗ್ಬೇಕಂತ ಯಾವ ಮನಸ್ಸು ಇಲ್ಲ ಯಾಕಂದ್ರೆ ಮೊನ್ನೆ ಸುನೀಲ್ ಕುಮಾರ್ ಅವರೇ ಹೇಳಿದ್ರು ಎರಡು ವರ್ಷದ ಎರಡೂವರೆ ವರ್ಷದ ನಂತರ ನಾನು ಈ ಸ್ಥಳಕ್ಕೆ ಬಂದಿದ್ದೇನೆ ಅಂತ ಎರಡುವರೆ ವರ್ಷದ ನಂತರ ಯಾಕೆ ಬರ್ಬೇಕು ಇವರು ಅದಕ್ಕಿಂತ ಮುಂಚೆ ಅಷ್ಟು ದೊಡ್ಡ ಆರೋಪ ಬಂದಾಗ ಇವರ ಮೇಲೆ ಆರೋಪ ಬಂದಾಗ ಯಾಕೆ ಇವರು ಅಲ್ಲಿ ಜಾಗಕ್ಕೆ ಹೋಗ್ಲಿಲ್ಲ ಇವರ ಹಿಂಬಾಲಕರನ್ನು ಕರೆದು ಕರ್ಕೊಂಡು ಹೋಗಿ ಅಲ್ಲಿ ಕಳಿಸಿ ಈ ಅಲ್ಲಿ ಸುತ್ತ ಅದಕ್ಕೆ ಪರಶುರಾಮನ ಪ್ರತಿಮೆಗೆ ಹೊಡಿಯುವಂತ ಕಾಲಿಗೆ ಬಡಿಯುವಂತ ಕೃತ್ಯವನ್ನು ಯಾಕೆ ಮಾಡಿದ್ರು ಇವರಿಗೆ ಧಾರ್ಮಿಕ ಶ್ರದ್ಧೆ ಇದ್ರೆ ಪರಶುರಾಮನ ಮೇಲೆ ಶ್ರದ್ಧೆ ಇದ್ರೆ ಇವರ ಹಿಂಬಾಲಕರ ಮುಖಾಂತರ ಹೋಗಿ ಅಲ್ಲಿ ಹೇಮರಲ್ಲಿ ಓಡೆಯುವಂಥ ಸುತ್ತೆಯಲ್ಲಿ ಓಡುವಂಥ ಕೃತ್ಯವನ್ನು ಯಾಕೆ ಮಾಡಿದ್ರು ಎರಡು ವರ್ಷ ಎರಡೂವರೆ ವರ್ಷದ ನಂತರ ಯಾಕೆ ಆ ಸ್ಥಳಕ್ಕೆ ಹೋದ್ರು ಅಷ್ಟೊಂದು ನಿಷ್ಠೆ ಶ್ರದ್ಧೆ ಇದ್ರೆ ಅದಕ್ಕೆ ಮುಂಚೆನೇ ಹೋಗಬೇಕಾಗಿತ್ತು ನಾನು ಎರಡೂವರೆ ವರ್ಷದ ನಂತರ ಬಂತೆ ಬಂದಿದ್ದೇನೆ ಅಂತ ಹೇಳ್ತಾರೆ ನಾವು ಕಾಂಗ್ರೆಸ್ನವರು ಅದರ ಬಗ್ಗೆ ಮಾತಾಡ್ಲಿಕ್ಕೆ ಹೋದ್ರೆ ನಮ್ಮನ್ನು ಪ್ರಶ್ನೆ ಮಾಡ್ತಾರೆ ನಮ್ಮ ನಾಯಕರು ಉದಯ ಶೆಟ್ಟಿ ಮುನಿಯಾಳರವರು ಸಮಸ್ತ ಜನತೆಯ ಪರವಾಗಿ ಅಲ್ಲಿ ಪ್ರತಿಮೆ ನಿರ್ಮಾಣ ಆಗಬೇಕು ಎನ್ನುವ ಒಂದು ಉದ್ದೇಶವನ್ನು ಇಟ್ಕೊಂಡು ಸಾರ್ವಜನಿಕ ಹಿತಾಸಕ್ತಿಯನ್ನು ಹಾಕಿದ್ರು ಸಾರ್ವಜನಿಕರ ಒಂದು ಹಿತಾಸಕ್ತಿಯ ಮೇರೆಗೆ ಅಲ್ಲಿ ನ್ಯಾಯಾಲಯಕ್ಕೆ ಒಂದು ಅರ್ಜಿಯನ್ನು ಹಾಕಿದ್ರು ನ್ಯಾಯಾಲಯ ಆದೇಶವನ್ನು ಕೊಟ್ಟಿದ್ದು ನಿಮ್ಮ ಅರ್ಜಿಯನ್ನು ಪುರಸ್ಕರಿಸಬೇಕಾದ್ರೆ ನೀವು ನಿಮ್ಮ ಇದೀ ಪಾತ್ರ ಏನು ಅದರಲ್ಲಿ ಅಂತ ಆಗ ಆ ಕೋರ್ಟ್ ನ್ಯಾಯಾಲಯ ಆದೇಶದ ಮೇರೆಗೆ ಐದು ಲಕ್ಷ ರೂಪಾಯಿಯನ್ನು ಉದಯ ಶೆಟ್ಟಿ ನ್ಯಾಯಾಲಯಕ್ಕೆ ಪಾವತಿಸಿ ಸಾರ್ವಜನಿಕ ಹಿತಾಸಕ್ತಿಯ ಶಕ್ತಿಯನ್ನು ಹಾಕ್ತಾರೆ ಅರ್ಜಿಯನ್ನು ಹಾಕ್ತಾರೆ ನಾವು ಮತ್ತೆ ಅಲ್ಲಿ ಪರಶುರಾಮನ ಪ್ರತಿಮೆ ಆಗ್ಬೇಕು ಎನ್ನುವ ಆಗ್ರಹವನ್ನ ಒಂದು ಬದ್ಧತೆಯನ್ನ ಉದಯ ಮುನಿಹಾಲವರು ತೋರಿಸಿದ್ದಾರೆ ಆದ್ರೆ ಇದು ಯಾವುದೇ ಬದ್ಧತೆ ಇಲ್ಲದೆ ನೇರವಾಗಿ ಮೊನ್ನೆ ಕಳತನ ಆದಾಗ ಎರಡೂವರೆ ವರ್ಷದ ನಂತರ ಬಂದಿದ್ದೇನೆ ಹೌದು ನೀವು ಎರಡೂವರೆ ವರ್ಷದ ನಂತರ ಅಲ್ಲಿ ಹೋಗಿದ್ದು ಯಾಕಂದ್ರೆ ಅದು ನಿಮ್ಮ ಅಪರಾಧ ನಿಮ್ಗೆ ಅಪರಾಧಿ ಪ್ರಜ್ಞೆ ಕಾಡ್ತಾ ಇತ್ತು ನಿಮಗೆ ಅಲ್ಲಿ ಮಾಡಿದ ಜನರಿಗೆ ಮಾಡಿದ ಮೋಸದ ಅಪರಾಧಿ ಪ್ರಜ್ಞೆ ಕಾಡ್ತಾ ಇದ್ದ ಕಾರಣದಿಂದಾಗಿ ಎರಡೂವರೆ ವರ್ಷ ನೀವು ಅಷ್ಟು ದೊಡ್ಡ ಆರೋಪ ಬಂದಾಗಲೂ ನೀವು ಹತ್ತಿರ ಸುಳಿಲಿಲ್ಲ ಯಾಕಂದ್ರೆ ಆತ್ಮ ಸಾಕ್ಷಿ ಅಂತಿರ್ತದೆ ನಾವು ತಪ್ಪು ಮಾಡಿದ್ರೆ ನಾವು ಅದನ್ನ ಆತ್ಮಸಾಕ್ಷಿ ನಮ್ಮನ್ನು ಬಿಡುದಿಲ್ಲ ಅಲ್ಲಿ ಹೋಗ್ಲಿಕ್ಕೆ ಅದಕ್ಕೋಸ್ಕರ ಸುನಿಲ್ ಸುನೀಲ್ ಕುಮಾರ್ ಅವರು ಒಂದು ಎರಡು ವರ್ಷ ವರ್ಷದ ನಂತರ ಅಲ್ಲಿ ಹೋಗಿ ಈ ಬ ಇವರ ಆರೋಪ ದೊಡ್ಡ ಮಟ್ಟದಲ್ಲಿ ಬಂದಾಗ ಕಾಂಗ್ರೆಸ್ ನಾಯಕರ ವಿರುದ್ಧ ತೇಜವಾದೆ ಮಾಡುವಂತಹ ಷಡ್ಯಂತ್ರವನ್ನು ಮಾಡಿದ್ದಾರೆ ಎಲ್ಲ ಇವರ ಬಿಜೆಪಿಯ ಪದಾಧಿಕಾರಿಗಳ ಅಲ್ಲಿನ ಸುನೀಲ್ ಕುಮಾರ್ ಅವರ ಹಿಂಬಾಲಕರ ಈ ಕೃತ್ಯವನ್ನು ನಾವು ಖಂಡಿಸ್ತೇವೆ ಅದೇ ರೀತಿ ಮತ್ತೆ ಅಲ್ಲಿ ಪರಶುರಾಮನ ಪ್ರತಿಮೆ ನಿರ್ಮಾಣ ಆಗಬೇಕು ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಜೊತೆ ಮುಂದಿನ ವಿಚಾರಗಳನ್ನ ಸುರೇಶ್ ಶೆಟ್ಟಿ ನಕ್ರೆ ಅವರು ಹಂಚಿಕೊಳ್ತಿದ್ದಾರೆ